ಮಕ್ಕಳೇ, ಇವತ್ತು 8.2 ಅಲ್ವಾ, 8.2ನೇ ಅಭ್ಯಾಸ ಮಾಡೋಕ್ಕಿಂತ ಮೊದಲು ನಾವು ಇದನ್ನು ಮಿಡ್ ಪಾಯಿಂಟ್ ಥಿಯರಮ್ ಅಂದರೆ ಮಧ್ಯಬಿಂದು ನಿಯಮ, ಥಿಯರಮ್ ಅಂತ ಹೇಳಿದ್ರೆ ಪ್ರಮೇಯವನ್ನು ಕಲ್ತಿರ್ಬೇಕು, ಮಧ್ಯಬಿಂದು ಪ್ರಮೇಯ ಅಂತ. ಇದಕ್ಕೆ ನಮಗೆ ಇದು ಗೊತ್ತಿದ್ದರೆ ನಾವು ಲೆಕ್ಕನೆಲ್ಲ ಮಾಡ್ಬೋದು. ಏನಂತೇಳಿದ್ರೆ ಈ AB ಮತ್ತು ACದು ಮಿಡ್ ಪಾಯಿಂಟ್, ಮಧ್ಯಬಿಂದು ಯಾವುದು? ಎಕ್ಸ್ ಮತ್ತು ವೈ. ನಾನು ಇದರಲ್ಲಿ ಬೇರೆ ತೊಗೊಂಡಿದ್ದೀನಿ, ನಿಮ್ಮ ಪುಸ್ತಕದಲ್ಲಿ ಇ ಆ್ಯಂಡ್ ಎಫ್ ಅಂತಿದೆ. ಹೇಗೆ ಮಾಡಿದ್ರು ನಿಮ್ಗೆ ಗೊತ್ತಿರಬೇಕು. ಮೇಯ್ನ್ ಕಾನ್ಸೆಪ್ಟನ್ನು ಹೇಳ್ತೀನಿ, ಇಷ್ಟು ಗೊತ್ತಿದ್ದರೆ ನೀವು ಲೆಕ್ಕ ಮಾಡ್ಬೋದು. ಮತ್ತು ಈ ಎಕ್ಸ್ ವೈ ಮಿಡ್ ಇದ್ರದ್ದು ಮತ್ತು ಯಾವುದು ಎ ಬಿದು ಮತ್ತು ಎ ಸಿದು ಮಧ್ಯಬಿಂದು. ಮಧ್ಯಬಿಂದು ಅಂದರೆ ಇದು ಒಂದು 6 ಸೆಂಟಿಮೀಟ್ರ್ ಇತ್ತು ಅಂದರೆ ಇಲ್ಲಿಗೆ 3, ಇಲ್ಲಿಂದ ಇಲ್ಲಿಗೆ 3 ಸೆಂಟಿಮೀಟರ್ ಇರ್ತದೆ, ಇಲ್ಲಿಂದ ಇಲ್ಲಿಗೆ 3 ಸೆಂಟಿಮೀಟರ್ ಇರ್ತದೆ. ಇದು ಅಷ್ಟೇ, ಅರ್ಥ ಆಯ್ತಲ್ವಾ? ಎಷ್ಟಿದೆಯೋ ಅದರದ್ದು ಹಾಫ್ ಹಾಫ್ ಇರುತ್ತೆ. ಇದು 6 ಸೆಂಟಿಮೀಟರ್ 6 ಸೆಂಟಿಮೀಟರ್ ಇದೆ, ಇದು 3 ಸೆಂಟಿಮೀಟರ್, ಇದು 3. ಇದರ ಎರಡು ಮಿಡ್ ಪಾಯಿಂಟ್ ಜಾಯ್ನಿಂಗ್ ಲೈನ್, ಇದು ಮಧ್ಯಬಿಂದುವನ್ನು ಸೇರಿಸುವಂತಹ ಲೈನ್ ಇದು. ಇದಕ್ಕೆ ಹೆಸರೇನು? X Y. X Y ಯಾವಾಗಲೂ ಸಮಾನಾಂತರ ಪ್ಯಾರಲಲ್ ಆಗಿರ್ತದೆ ಯಾವುದಕ್ಕೆ? BC. ಇದು ಮಿಡ್ ಪಾಯಿಂಟ್ ಥಿಯರಮ್ದು ಒಂದು ರಿಸಲ್ಟ್, ಅರ್ಥ ಆಯ್ತಲ್ಲ? ಯಾವಾಗಲೂ ಎಕ್ಸ್ ವೈ ಏನಾಗಿರ್ತದೆ? BCಗೆ ಸಮಾನಾಂತರವಾಗಿರ್ತದೆ, ಪ್ಯಾರಲಲ್ ಆಗಿರ್ತದೆ. ಮತ್ತು ಎಕ್ಸ್ ವೈ ಏನಾಗ್ತದೆ? ಹಾಫ್ ಆಫ್ BC ಆಗಿರ್ತದೆ ಯಾವಾಗಲೂ. ಈ BCದು ಈಗ ಇದು 10 ಸೆಂಟಿಮೀಟರ್ ಇದೆ ಅಂತ ಹೇಳಿದ್ರೆ ಇದು ಎಷ್ಟು ಸೆಂಟಿಮೀಟರ್ ಇರ್ತದೆ? 5 ಸೆಂಟಿಮೀಟರ್ ಇರ್ತದೆ. ಹೇಗೆ ಟ್ರಯಾಂಗಲ್ ಕೊಟ್ಟರು ನೀವು ಮಾಡ್ಲಿಕ್ಕೆ ಗೊತ್ತಿರ್ಬೇಕು ನಿಮಗೆ. ಇದು ಎಕ್ಸ್ ವೈ ಝೆಡ್. ಈಗ ಇದು ಮಿಡ್ ಪಾಯಿಂಟನ್ನು ಮಧ್ಯಬಿಂದುವನ್ನು ಸೇರಿಸುವಂತಹ ರೇಖೆ PQ ಅಂತ ಹೇಳಿ. ಈಗ ನನಗೆ ಹೇಳಿ, ಈ ಥಿಯರಮನ್ನು ಏನು ಬರೀತಾರೆ? ಮಿಡ್ ಪಾಯಿಂಟ್ ಥಿಯರಮ್ ಬರಿಬೇಕಾದ್ರೆ PQ ಏನಾಗಿರ್ತದೆ? ಸಮಾನಾಂತರ, ಪ್ಯಾರಲಲ್ ಯಾವುದಕ್ಕೆ? ವೈ ಝೆಡ್ಗೆ. ಥರ್ಡ್ ಲೈನ್, ಇದೆರಡು ಮಿಡ್ ಪಾಯಿಂಟ್ ಆಫ್ ಈ ಲೈನ್ದು ಈ ಲೈನ್ದು ಮಿಡ್ ಪಾಯಿಂಟ್ ಪಿ ಮತ್ತು ಕ್ಯೂ. ಆಗ ಈ ಲೈನು ಈ ಥರ್ಡ್ ಲೈನಿಗೆ ಪ್ಯಾರಲಲ್ ಆಗಿರ್ತದೆ. ಮತ್ತು PQ equal to half of XY, ಈ ಎಕ್ಸ್ ವೈದು ಅರ್ಧ ಇರ್ತದೆ ಅಂತ. ಅರ್ಥ ಆಯ್ತಲ್ವಾ? ಹೆಂಗೆ ಕೊಡಲಿ ಫಿಗರ್ ಹೇಗೆ ಇರಲಿ. ಈಗ ಇನ್ನೊಂದು ಫಿಗರ್ ನೋಡೋಣ. ಈ ಥರ ಆಯಿತು ಫಿಗರ್, ಹೀಗೆ ನೇರಕ್ಕಿದೆ, ಈ ರೀತಿ ಇದೆ ಅಂತ ತಿಳ್ಕೊಳ್ಳಿ. ಓಕೆ, ಈ ಥರ ಟ್ರಯಾಂಗಲ್ ಇದೆ. ಇದು ಮಿಡ್ ಪಾಯಿಂಟನ್ನು ಜಾಯಿನ್ ಮಾಡಿದೆ, ಮಧ್ಯಬಿಂದುವನ್ನು ಜಾಯಿನ್ ಮಾಡಿದಂಥ ಒಂದು ರೇಖೆ. ಇದಕ್ಕೆ ಏನು ಕೊಡೋಣ? M N O ಅಂತ ಕೊಟ್ಟಿದ್ದೀನಿ. ಇದಕ್ಕೆ ಒಂದು ಎಕ್ಸ್ ವೈ ಅಂತ ಕೊಟ್ಟಿದ್ದೀನಿ. ನೋಡಿ, ಇದೊಂದು ಸೈಡು, ಇದೊಂದು ಸೈಡು, ಇದ್ರದ್ದು ಮಿಡ್ ಪಾಯಿಂಟ್ ಎಕ್ಸ್ ಮತ್ತು ವೈ, ಅದನ್ನು ಜಾಯಿನ್ ಮಾಡಿದ್ದೀನಿ. ಈಗ ಇದ್ರದ್ದು ರಿಸಲ್ಟ್ ಏನಂತ ಬರಿತೀರಾ? ಎಕ್ಸ್ ವೈ ಸಮಾನಾಂತರ MO. ಅರ್ಥ ಆಯ್ತಲ್ವಾ? MO X Y ಏನಾಗಿರ್ತದೆ? ಸಮಾನಾಂತರವಾಗಿರ್ತದೆ, ಅಂದರೆ ಪ್ಯಾರಲಲ್ ಆಗಿರ್ತದೆ MOಗೆ. ಮತ್ತು ಎಕ್ಸ್ ವೈ ಈಕ್ವಲ್ ಟು ಏನು? Half of third side. ಇಲ್ಲಿ ಥರ್ಡ್ ಸೈಡ್ ಯಾವುದು? MO. ಅರ್ಥ ಆಯ್ತಲ್ಲ ಮಕ್ಕಳೇ?
ಇದು ನಿಮಗೆ ಈ ರಿಸಲ್ಟ್ ಉಂಟಲ್ಲ, ಇದು ನಮಗೆ ಎಲ್ಲ ಲೆಕ್ಕ ಮಾಡಬೇಕಾದ್ರೆ ಬೇಕು. ಅರ್ಥ ಆಯ್ತಾ? ಈ ಮಿಡ್ ಪಾಯಿಂಟ್ ಥಿಯರಮ್ದು ಈ ರಿಸಲ್ಟ್ ಇದೆಯಲ್ಲ, ಅದು ನಮಗೆ ಎಲ್ಲ ಲೆಕ್ಕ ಮಾಡಬೇಕಾದ್ರೆ ಬೇಕು. ಅಕಸ್ಮಾತ್ ನಿಮಗೆ ಮಿಡ್ ಪಾಯಿಂಟ್ ಥಿಯರಮ್ ಎಕ್ಸ್ಪ್ಲನೇಷನ್ ಬೇಕು ಅಂತ ಹೇಳಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿ ಒಂದು ಮಿಡ್ ಪಾಯಿಂಟ್ ಥಿಯರಮನ್ನು ಎಕ್ಸ್ಪ್ಲೈನ್ ಮಾಡಿ ಹಾಕ್ತೀನಿ. ಓಕೆ, ಈಗ ನಾವು ಪ್ರಾಬ್ಲಮ್ಸಿಗೆ ಹೋಗೋಣ. ಫಸ್ಟ್ ಪ್ರಾಬ್ಲಮ್, ಇಲ್ಲಿ ತ್ರಿಭುಜ ADC, ಮೇಲೆದ ADCನ ತೊಗೊಂಡಿದ್ದೀನಿ ನೋಡಿ, ಇಲ್ಲಿ ADC ಅಂತ ತೊಗೊಂಡಿದ್ದೀನಿ. ಅಲ್ಲಿ ಎಸ್ ಮತ್ತೆ ಕೊಟ್ಟಿದ್ದಾರೆ, ಅಲ್ಲಿ ಎಸ್ ಯಾವುದ್ರದ್ದು ಮಧ್ಯಬಿಂದು? ADಯ ಮಧ್ಯಬಿಂದು. ಆರ್ ಯಾವುದರ ಮಧ್ಯಬಿಂದು? ಆರ್ ಅಂತ ಹೇಳೋದು DCಯ ಮಧ್ಯಬಿಂದು. ಈ ಆರ್ ಈ DCಯ ಮಧ್ಯಬಿಂದು, ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡ್ತೀವಿ, ನಮಗೆ ಗೊತ್ತಿದೆ SR ಸಮಾನಾಂತರ AC ಅಂತ ಬರೀತಾರೆ. ಇಲ್ಲಿ SR ಸಮಾನಾಂತರ AC. ಆಮೇಲೆ ನಾವು ಥಿಯರಮಲ್ಲಿ ಕಲ್ತಿದ್ದೀವಿ, ಏನಂತ ಕಲ್ತಿದ್ದೀವಿ? SR half of AC ಅಂತ ಬರ್ತೀವಿ. ಅರ್ಧ, ಈ ACಯ ಅರ್ಧದಷ್ಟು ಇರ್ತದೆ ಅಂತ ಬರ್ತೀವಿ. ಇದು ಮಧ್ಯಬಿಂದು ನಿಯಮದ ಪ್ರಮೇಯದ ಪ್ರಕಾರ ಮಿಡ್ ಪಾಯಿಂಟ್ ಥಿಯರಮ್ದು ರಿಸಲ್ಟ್ ಇದು. ಇದು ನೀವು ಇದರಲ್ಲಿ ಬರೀತೀರ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಕೇಳಿದ್ದಾರೆ, ಇದು ಮೊದಲನೇದು. ಫಸ್ಟ್ ಏನು ಕೇಳಿದರೆ SR ಸಮಾನಾಂತರ AC, SR half of AC ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಅದಕ್ಕೆ ಇಷ್ಟೇ ಬರೆಯೋದು ಮಕ್ಕಳಿಗೆ. ಫಸ್ಟ್ ಮೇಲೆ ತ್ರಿಭುಜ ADC ತಗೊಳ್ಳೋದು, ತಗೊಂಡು ಎಸ್ ಮತ್ತು ಆರ್ ಯಾವುದರ ಮಧ್ಯಬಿಂದು? AD ಮತ್ತು DCಯ ಮಧ್ಯಬಿಂದು ಬರೆಯೋದು. ಈಗ ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂತ ಹೇಳಿದರೆ, ಈ SR ಇದೆಯಲ್ವಾ, SR equal to PQ ಅಂತ ಸಾಧಿಸಿ ತಗೊಳ್ಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕಾಗುತ್ತೆ, ಕೆಳಗಿನ ತ್ರಿಭುಜ ತಗೋಬೇಕಾದ್ರೆ ಯಾವುದದು? ACB. ಮೊದಲು ಫಸ್ಟ್ ತಗೊಂಡಿದ್ದು ACD, ಮೇಲಿನ ತ್ರಿಭುಜ ತಗೊಂಡಿದ್ವಿ. ಈಗ ನಾವು ABC ಕೆಳಗಿನ ತ್ರಿಭುಜ ತಗೊಳ್ಬೇಕು. ಆಗ ಕೆಳಗಿನ ತ್ರಿಭುಜ ತಗೊಳ್ಳೋಣ. ಇದು ಟ್ರಯಾಂಗಲ್ ABC ಅಲ್ವಾ, ಈ ತ್ರಿಭುಜ ಈಗ ಇಲ್ಲಿ ತೋರಿಸಿದ್ದೀನಿ ನೋಡಿ. ಈ ತ್ರಿಭುಜನ ತಗೋಬೇಕು, ABC ತ್ರಿಭುಜ. ಆಗಲೇ ತಗೊಂಡಿದ್ದು ACD ಮೇಲೆ ತ್ರಿಭುಜ ತಗೊಂಡಿದ್ವಿ. ಈಗ ನಾವೇನು ಮಾಡಬೇಕಾಗುತ್ತೆ, ABC ತ್ರಿಭುಜವನ್ನು ತಗೊಳ್ಬೇಕು. ಈ ತ್ರಿಭುಜವನ್ನು, ಅರ್ಥ ಆಯ್ತಲ್ವ? ಈ ತ್ರಿಭುಜವನ್ನು ತಗೊಳ್ಬೇಕಾಗ್ತದೆ ಇದು. ಆಗ ಅದನ್ನು ತಗೊಂಡಾಗ ನಾನು ಇದನ್ನು ಸಣ್ಣದಾಗಿ ಬಿಡಿಸ್ತೀನಿ ನೋಡಿ ಮಕ್ಕಳೇ. ABC ತ್ರಿಭುಜ ತಗೊಂಡಾಗ ಇದು AC line, ಹೇಗಿದೆ ಚಿತ್ರ ಹಾಗೆ ಬರಿತಾ ಇದ್ದೀನಿ ನೋಡಿ. ಈಗ ಇದು PQ, okay, ಇದು B, PQ ಯಾವ ಲೈನ್, ಈ ಲೈನನ್ನು ಬರೆದಿದ್ದೀನಿ PQ. ಇದು AC, ಈ ಲೈನ್ ಬಂದು ಈ ಪಾಯಿಂಟ್ ಬಂದು B. ಈಗ ನಮಗೆ ಗೊತ್ತಿದೆ ಈ ABC ತ್ರಿಭುಜ ತಗೊಂಡಾಗ, ABC ತ್ರಿಭುಜ ತಗೊಂಡಾಗ P ಮತ್ತು Q ಇಲ್ಲಿ ಬರಿತೀರ ನಾವು ಏನಂತ ಬರಿತೀವಿ? P ಮತ್ತು Q ಈ ಬಿಂದು ಇದೆಯಲ್ಲ, P ಮತ್ತು Q ಯಾವುದ್ರದ್ದು ಮಧ್ಯಬಿಂದು? P, AB ಮತ್ತು BCಯ ಮಧ್ಯಬಿಂದು. P ಮತ್ತು Qಗಳು AB ಮತ್ತು ACಯ ಮಧ್ಯಬಿಂದುಗಳು. ಅರ್ಥ ಆಯ್ತಲ್ಲ? ಇದು ನಮ್ಗೆ ಬೇಕಾಗಿದ್ದು ಮಧ್ಯಬಿಂದು ಥಿಯರಮಲ್ಲಿ ನಮ್ಗೆ ಇದೇ ಬೇಕಾಗಿದ್ದು. ಏನಂತ ಬರೀತಾರೆ? P and Q are the mid points of AB and BC ಅಂತ ಬರೀತಾರೆ. P and Q are the mid points of AB and BC ಅಂತ ಬರೀತೀರ. ನಾನು ಕನ್ನಡದಲ್ಲಿ ಪಿ ಮತ್ತು ಕ್ಯೂ ಯಾವುದ್ರದ್ದು ಮಿಡ್ ಪಾಯಿಂಟ್? ಎ ಬಿದು ಮಿಡ್ ಪಾಯಿಂಟ್ ಮತ್ತು ಬಿ ಸಿದು ಮಿಡ್ ಪಾಯಿಂಟ್ ಅಂತ ಬರೆದಿದ್ದೀನಿ. ಸಾರಿ, ಇಲ್ಲಿ ಎ ಸಿ ಅಂತ ಬರೆದ್ಬಿಟ್ಟೆ. ಇಲ್ಲಿ ಏನು ಬರಬೇಕಿತ್ತು? ಬಿ ಸಿಯ ಮಿಡ್ ಪಾಯಿಂಟ್. ನಮಗೆ ಮಿಡ್ ಪಾಯಿಂಟ್ ಅಂತ ಹೇಳಿದ ತಕ್ಷಣ ನಮ್ಗೆ ಮಿಡ್ ಪಾಯಿಂಟ್ ರಿಸಲ್ಟ್ ಏನು ಗೊತ್ತಿದೆ? ನಮಗೆ ಗೊತ್ತಿದೆ PQ parallel to ಯಾವುದು ಸಮಾನಾಂತರ, ಯಾವ ಲೈನಿಗೆ? ಎ ಸಿ ಲೈನಿಗೆ. ಅರ್ಥ ಆಯ್ತಲ್ವಾ? ಎ ಸಿ ಲೈನ್ಗೆ PQ ಸಮಾನಾಂತರವಾಗಿದೆ. ಆಮೇಲೆ PQ equal to half of AC ಅಲ್ವಾ? ಇದೊಂದು ಈಕ್ವೇಷನ್ ನಂಬರ್ 2 ಅಂತ ತಗೊಳ್ಳಿ ಮಕ್ಕಳೇ. ಇಲ್ಲಿ ನೀವು ಮೊದಲು ಬರೆದಿದ್ದೀರ ನೋಡಿ, ಇಲ್ಲಿ SR is equal to, ಇಲ್ಲಿ SR is equal to ಏನಂತ ಬರೆದಿದ್ದೀರಾ? ಹಾಫ್ ಆಫ್ AC ಅಂತ ಬರೆದಿದ್ದೀರಾ. ಇದನ್ನು ಸಮೀಕರಣ 1 ಅಂತ ತಗೊಳ್ಳಿ. ಅರ್ಥ ಆಯ್ತಲ್ಲ? ಇಲ್ಲಿ SR is equal to half of AC ಅಂತ ಬರೆದಿದ್ದೀರಾ. ಇಲ್ಲಿ ಸೇಮ್ ಅದನ್ನೇ PQ equal to half of AC ಅಂತ ಅದನ್ನ ಇಲ್ಲಿ ಬರ್ಕೊಳ್ತೀನಿ ನೋಡಿ, ಆಗ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಏನು ಬರ್ದಿದ್ದೀರಿ ಅಲ್ಲಿ ಮೊದಲು SR equal to half of AC. ನೋಡಿ, ಹಾಫ್ ಆಫ್ AC, ಇಲ್ಲಿನೂ ಹಾಫ್ ಆಫ್ AC. ಅರ್ಥ ಬಂತೇನು? 1 ಮತ್ತು 2ರಿಂದ ಮೇಲೆ ಬರ್ದಿರೋ 1 ಮತ್ತು 2ರಿಂದ 2 ಎ ಸಿಗೆ ಎ ಸಿ ಅರ್ಧಕ್ಕೆ ಸಮ ಅಲ್ವಾ? ಸೊ ನಾನೇನು ಬರಿಬೋದು? SR is equal to PQ ಅಂತ ಬರಿಬೋದು. ಹೌದಾ ಮಕ್ಕಳೇ? SR ಅಂತ ಹೇಳಿದ್ರೆ ಇದು SR equal to PQ ಅಂತ ಬರಿತೀನಿ. ಅರ್ಥ ಆಯ್ತಲ್ವಾ? ಯಾವ ಫ್ರಮ್ 1 and 2, 1 ಮತ್ತು 2ರಿಂದ SR equal to PQ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಪ್ರೂವ್ ಮಾಡೋಕ್ಕೆ ಹೇಳಿದ್ದು ಸೆಕೆಂಡ್ ಪಾಯಿಂಟ್ ಅದೇ, SR equal to PQ ಅಂತ ಪ್ರೂವ್ ಮಾಡಿ ಅಂತ ಹೇಳಿದ್ದಾರೆ. Next PQRS is a parallelogram ಅಂತ ಪ್ರೂವ್ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲೇ ಬರೆದು ಬಿಡ್ಬೋದು ನೋಡಿ ಮಕ್ಕಳೇ. ಇಲ್ಲಿ ನಾವೇನು ಬರೆದೀವಿ? ಎಸ್ ನಮಗೆ ಗೊತ್ತಿದೆ SR is equal to PQ ಅಂತ ಗೊತ್ತಿದೆ. ಇದನ್ನು ನಾವು ನೆಕ್ಸ್ಟ್ ಇದನ್ನು ಮಾಡಬೇಕಾದ್ರೆ ನಮಗೇನು ಗೊತ್ತಿದೆ ಅದನ್ನು ಬರ್ಕೊಳ್ಳೋಣ. ಏನು ಗೊತ್ತಿದೆ? SR is equal to PQ. ಅದೇ ಥರ SR parallel to, ಹೌದು ಹೌದಲ್ವಾ? ಇಲ್ಲೇ ಬರೀನ ಕೆಳಗೆ SR ಸಮಾನಾಂತರ PQ, ಹೌದಲ್ವಾ? ಈ ಲೈನು ಇಲ್ಲಿ ಹೀಗಿರ್ತದೆ. ಇದನ್ನು SR ಅಂತ ತಗೊಂಡ್ರೆ ಮಕ್ಕಳೇ, ಇದನ್ನು PQ ಅಂತ ತಗೊಂಡ್ರೆ ನಮಗೆ ಗೊತ್ತಿದೆ SR ಸಮಾನಾಂತರವಾಗಿದೆ PQಗೆ ಮತ್ತು SR ಸಮವಾಗಿದೆ PQಗೆ. ಯಾವಾಗ ನಮಗೆ ಸಮ ಮತ್ತು ಸಮಾನಾಂತರ ಬರ್ತದೆ ಮಕ್ಕಳೇ? ಯಾವಾಗ ಸಮಾನಾಂತರ ಚತುರ್ಭುಜದ ಲಕ್ಷಣ ನಿಮಗೆ ಗೊತ್ತಿದೆ. ಏನಂತ ಗೊತ್ತಿದೆ ಸಮಾನಾಂತರ ಚತುರ್ಭುಜದ ಲಕ್ಷಣ ಮಕ್ಕಳೇ? ಸಮಾನಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ ಅಲ್ಲ, opposite sides are equal and parallel. ನನಗೆ ಆಪೋಸಿಟ್ ಸೈಡ್ಸ್ ಈಕ್ವಲ್ ಬಂದಿದೆ, ಅಭಿಮುಖ ಬಾಹುಗಳು ಸಮ ಬಂದಿದೆ, ಅಭಿಮುಖ ಬಾಹುಗಳು ಸಮಾನಾಂತರ ಬಂದಿದೆ, ಪ್ಯಾರಲಲ್ಲೂ ಬಂದಿದೆ. ಆದ್ದರಿಂದ ಏನಂತ ಬರಿತೀನಿ ನಾನು? PQRS ಏನಂತ ಬರಿಬೋದು ನಾನು? PQRS ಒಂದು ಸಮಾನಾಂತರ ಚತುರ್ಭುಜ ಅಂತ ಬರಿಬೋದು. ಏನು ಕೇಳಿದ್ರು ಅದನ್ನು ಅಷ್ಟನ್ನು ಬರೆದ್ರೆ ಆಯ್ತು. ಅರ್ಥ ಆಯ್ತಲ್ಲ ಮಕ್ಕಳೇ? ಮೇಲೆದು ರಿಸಲ್ಟಿಂದ PQRS ಒಂದು ಸಮಾನಾಂತರ ಚತುರ್ಭುಜ ಅಂತ ಬರಿತೀರ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಈಸಿ ಇದೆಯಲ್ವಾ? ಏನೂ ಇಲ್ಲ. ಫಸ್ಟ್ ನಾವು ಇದೆರಡು ಸಮಾನಾಂತರ ಅಂತ ಪ್ರೂವ್ ಮಾಡ್ಕೊಳ್ತೀವಿ. ನಮಗೆ ಗೊತ್ತಿದೆ ಯಾವುದ್ರದ್ದು ಸಮಾನಾಂತರ ಚತುರ್ಭುಜದ ಲಕ್ಷಣ ಏನು ಅಂತ ಇಲ್ಲಿ ಬರೀರಿ. ಯಾಕೆ ಸಮಾನಾಂತರ ಚತುರ್ಭುಜ ಲಕ್ಷಣ ಏನು ಅಂತ ಹೇಳಿದ್ರೆ, ಅಭಿಮುಖ ಸಮಾಂತರ ಚತುರ್ಭುಜದಲ್ಲಿ ಅಂತ ಬರ್ಕೊಳ್ಳಿ ಮಕ್ಕಳೇ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರವಾಗಿದೆ. ಇಲ್ಲಿ in a parallelogram opposite sides are equal and parallel. ಆದ್ದರಿಂದ PQRS ಒಂದು ಸಮಾನಾಂತರ ಚತುರ್ಭುಜ ಅಂತ ಬರೆದ್ರೆ ಆಯ್ತು. ಈಸಿ ಇದೆಯಲ್ವಾ? ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡಿ.